ಪ್ರತಿಯೊಬ್ಬರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅಂತ ಬಿಡಲಾಗುವಂತಹ ಮುಖ್ಯವಾಗಿರುವಂತಹ ಈ ಸೆಕೆಂಡ್ ರೌಂಡಿನ ಬಗ್ಗೆ ಮಾಹಿತಿ, ಮುಖ್ಯವಾಗಿ ಕಾಷನ್ ಡಿಪಾಸಿಟ್ ಬಗ್ಗೆ ಆಗಿರಲಿ, ಮಾಡಿಫೈ ರೀ ಆರ್ಡರ್ ಬಗ್ಗೆ ಆಗಿರಲಿ, ಹಾಗೂ ನಿಮ್ಮ ಕೆಲವೊಂದು ಕಮೆಂಟ್ಸ್ಗಳು ಕೇಳಿದ್ದಾರೆ, ನಿಮ್ಮ ಒಂದು ಕೆಲವೊಂದು ಪ್ರಶ್ನೆಗಳು ಕೇಳಿದ್ದಾರೆ, ಅದಕ್ಕೆ ಕೂಡ ಈ ಒಂದು ವಿಡಿಯೋದಲ್ಲಿ ಉತ್ತರ ನೀಡ್ತಾ ಇದ್ದೀನಿ. ಫಸ್ಟ್ ರೌಂಡಲ್ಲಿ ಸಿಕ್ಕಿರುವಂಥ ಸೀಟ್ ಹೋಲ್ಡ್ ಮಾಡಿದ್ದೀನಿ. ಈಗ ನಾನು ಸೆಕೆಂಡ್ ರೌಂಡಲ್ಲಿ ಏನೇ ಬೇರೆ ಒಂದು ಯಾವ್ದಾದ್ರು ಕೋರ್ಸ್ ಅಲಾಟ್ಮೆಂಟ್ ಆದರೆ ನಮಗೆ ಫಸ್ಟ್ ರೌಂಡಲ್ಲಿ ಸಿಕ್ಕಿರುವಂಥ ಸೀಟು ಕ್ಯಾನ್ಸಲ್ ಆಗುತ್ತಾ ಅಥವಾ ಅದು ನಮ್ಮ ಜೊತೆ ಇರುತ್ತಾ, ಅಥವಾ ಫಸ್ಟ್ ರೌಂಡಲ್ಲಿ ಸಿಕ್ಕಿರುವಂಥ ಸೀಟನ್ನೇ ನಾವು ಸೆಕೆಂಡ್ ರೌಂಡಲ್ಲಿ ಕೂಡ ಅಲಾಟ್ಮೆಂಟ್ ಮಾಡಬೇಕಾದ್ರೆ ಏನು ಮಾಡಬೇಕಾಗತ್ತೆ, ಹಾಗೂ ಸೆಕೆಂಡ್ ರೌಂಡ್ ರಿಸಲ್ಟ್ ಯಾವಾಗ ಬಿಡ್ತಾರೆ, ಸೆಕೆಂಡ್ ರೌಂಡ್ ರಿಸಲ್ಟ್ ಮಾಡಿಫೈ ಮಾಡೋಕ್ಕಿಂತ ಮೊದಲು ಬಿಡ್ತಾರಾ, ಮಾಡಿಫೈ ನಂತರ ಬಿಡ್ತಾರಾ, ಇನ್ನೂವರೆಗೂ ಸೆವೆನ್ ಹಂಡ್ರೆಡ್ ಪೇ ಮಾಡಿಲ್ಲ, ಸೆವೆನ್ ಹಂಡ್ರೆಡ್ ಫಿಫ್ಟಿ ಪೇ ಮಾಡಿ ನಾವು ಬಿ ಎಮ್ ಎಸ್ಗೋಸ್ಕರ ವೇಟ್ ಮಾಡ್ತಾ ಇದ್ವಿ. ಅಂದರೆ ಸೆವೆನ್ ಹಂಡ್ರೆಡ್ ಫಿಫ್ಟಿ ರುಪೀಸ್ ಪೇನೂ ಮಾಡಿಲ್ಲ, ಬಿ ಎಮ್ ಎಸ್ಗೋಸ್ಕರನೇ ವೇಟ್ ಮಾಡ್ತಾ ಇದ್ವಿ. ನಾವು ಯಾವಾಗ ಪೇಮೆಂಟ್ ಮಾಡಬೇಕಾಗತ್ತೆ, ಬಿ ಎಮ್ ಎಸ್ ಕಾಲೇಜ್ ಯಾವ ರೀತಿ ಎಂಟರ್ ಮಾಡಬೇಕಾಗತ್ತೆ, ಈ ರೀತಿ ಹಲವಾರು ಕಮೆಂಟ್ಸ್ಗಳು ಕೇಳಿದ್ದೀರಾ, ಹಲವಾರು ಪ್ರಶ್ನೆಗಳು ಕರೆಯಲ್ಲಿ ಕೂಡ ಕೇಳಿದ್ದೀರಾ, ಹಾಗೂ ಕಮೆಂಟ್ಸಲ್ಲಿ ಕೂಡ ಕಮೆಂಟ್ಸಲ್ಲಿ ಕೂಡ ಕೇಳಿದ್ದೀರಾ. ಅದಕ್ಕೆ ತಕ್ಕಂತೆ ಈ ಒಂದು ವಿಡಿಯೋದಲ್ಲಿ ಸ್ಪಷ್ಟನೆ ಕೊಡ್ತಾ ಇದ್ದೀನಿ. ಎಲ್ಲ ವಿದ್ಯಾರ್ಥಿಗಳಿಗೆ ಕರೆಯಲ್ಲಿ ರೆಸ್ಪಾನ್ಸ್ ಮಾಡಲು ಸಾಧ್ಯವಾಗ್ತಾ ಇಲ್ಲ, ಆದ ಕಾರಣಕ್ಕಾಗಿ ವಿಡಿಯೋ ಮುಖಾಂತರ ಪ್ರತಿಯೊಬ್ಬ ವಿದ್ಯಾರ್ಥಿ ತಿಳಿದುಕೊಳ್ಳಿ. ಏನೇ ಡೌಟ್ಸ್ ಇದ್ರೂ ಕಮೆಂಟ್ಸ್ ಮಾಡಿ. ಯಾವೆಲ್ಲ ಹೊಸ ನೋಡುಗರಿದ್ರೆ ಮಿಸ್ ಮಾಡೋ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ಕೆ ಇದಿಂದ ಬಿಡಲಾಗುವ ಪ್ರತಿಯೊಂದು ನೋಟಿಫಿಕೇಶನ್ಗಳನ್ನು ನಿಮಗೆ ಸರಿಯಾದ ರೀತಿಯಲ್ಲಿ ತಿಳಿಸಲಾಗುವುದು ಈ ಒಂದು ವಿಡಿಯೋದಲ್ಲಿ, ಈ ಒಂದು ನಮ್ಮ ಯೂಟ್ಯೂಬ್ ಚಾನಲ್ ತಿಳಿಸಲಾಗುವುದು. ಒಂದನೇದಾಗಿ ಕಾಷನ್ ಡಿಪಾಸಿಟ್. ಯಾವೆಲ್ಲ ವಿದ್ಯಾರ್ಥಿಗಳು ಫಸ್ಟ್ ರೌಂಡಲ್ಲಿ ಎಂ ಬಿ ಬಿ ಎಸ್ ಕಾಲೇಜುಗಳು ಎಂಟರ್ ಮಾಡಿದ್ದಾರೆ, ಅದು ಗೌರ್ಮೆಂಟ್ ಆಗಿರಲಿ, ಪ್ರೈವೇಟ್ ಆಗಿರಲಿ ಅಥವಾ ಸೆಮಿ ಗೌರ್ಮೆಂಟ್ ಆಗಿರಲಿ, ಓಕೆ ಗೌರ್ಮೆಂಟ್ ಆಗಿರಲಿ, ಸೆಮಿ ಗೌರ್ಮೆಂಟ್ ಆಗಿರಲಿ ಅಥವಾ ಪ್ರೈವೇಟ್ ಆಗಿರಲಿ, ಯಾವುದೇ ಒಂದು M B B S college ನೀವು ಎಂಟರ್ ಮಾಡಿದರೆ ನಿಮಗೆ ಅಲಾಟ್ಮೆಂಟ್ ಆಗದೇ ಇದ್ದರೆ ನೀವು ಆ ಒಂದು M B B S college second ರೌಂಡಲ್ಲಿ ಕೂಡ ಕನ್ಸಿಡರ್ ಆಗಬೇಕು ಅಂತ ಇದ್ದಲ್ಲಿ ಕಂಪಲ್ಸರಿ ಆಗಿ ಒಂದು ಲಕ್ಷ ರೂಪಾಯಿ ಕಾಷನ್ ಡಿಪಾಸಿಟ್ ಅನ್ನು ಕಟ್ಟೋದಿರುತ್ತೆ. ಆ ಒಂದು ಕಾಷನ್ ಡಿಪಾಸಿಟ್ಗೆ ಸಂಬಂಧಪಟ್ಟಂತೆ ಕೆ ಇ ಎದಲ್ಲಿ ಅಂದರೆ ಕೆ ಇ ವೆಬ್ಸೈಟ್ ಅಲ್ಲಿ ಪ್ರಕಟಣೆ ಬಿಡೋರಿದ್ದಾರೆ, ಬಿಡ್ತಾರೆ. ಬಿಡೋರು ಬಿಟ್ಟ ತಕ್ಷಣ ನಮ್ಮ ಯೂಟ್ಯೂಬ್ ಚಾನಲ್ ಕೂಡ ಅಪ್ಡೇಟ್ ಮಾಡ್ತೀನಿ. ಮುಖ್ಯವಾಗಿ ಕೆ ಎ ಈ ಒಂದು ಕಾಷನ್ ಡಿಪಾಸಿಟ್ ಬಗ್ಗೆ ಪ್ರಕಟಣೆ ಬಿಡ್ತಾರೆ. ಯಾವ ಡೇಟಿಗೆ ಯಾವ ಡೇಟಿಗೆ ಕಾಷನ್ ಡಿಪಾಸಿಟ್ ಚಾಲನ್ ಡೌನ್ಲೋಡ್ ಮಾಡ್ಕೋಬೇಕು, ಪೇಮೆಂಟ್ ಮಾಡಲು ಕೊನೆ ದಿನಾಂಕ ಏನು ಅನ್ನೋ ಬಗ್ಗೆ ಬಿಡೋವರೆಗೂ ವೇಟ್ ಮಾಡಿ. ಒಂದು ಹೊತ್ತು ಎರಡು ದಿವಸದಲ್ಲಿ ಬಿಡ್ಬೋದು. ಬಿಟ್ಟ ತಕ್ಷಣ ಆ ಒಂದು ಕಾಷನ್ ಡಿಪಾಸಿಟ್ನ ಪೇಮೆಂಟ್ ಮಾಡಬೇಕಾಗತ್ತೆ. ಪ್ರತಿಯೊಂದು ವಿದ್ಯಾರ್ಥಿಗೆ ತಿಳಿಸ್ತಾ ಇರೋದು ಡೇ ಬೈ ಡೇ ಅಪ್ಡೇಟ್ ನೋಡ್ತಾ ಇರಿ. ಕೆ ಎ ವೆಬ್ಸೈಟ್ ಅನ್ನು ದಿನಕ್ಕೆ ಎರಡು ಸಲ ನೀವು ಕೂಡ ನೋಡ್ತಾ ಇರಿ. ಓಕೆ, ಅದು ಯಾವುದೇ ಒಂದು ಕಾಲೇಜ್ ಅಲಾಟ್ಮೆಂಟ್ ಆಗಿ ನೀವು ಚಾಯ್ಸ್ ಟು ಕೊಟ್ಟಿದ್ದೀರಾ, ಚಾಯ್ಸ್ ಟು ಕೊಟ್ಟಂತ ವಿದ್ಯಾರ್ಥಿಗಳು ಕಾಷನ್ ಡಿಪಾಸಿಟ್ ಕಟ್ಟೋದಿರುತ್ತೆ. ನೀವು ಲಾಗಿನ್ ಮಾಡಿ ಚಲನ್ ಡೌನ್ಲೋಡ್ ಮಾಡಿಕೊಂಡು ಪೇಮೆಂಟ್ ಮಾಡೋದಿರುತ್ತೆ. ಈಗ ಎರಡನೇದಾಗಿ ಬಿ ಎಮ್ ಎಸ್ ಅಥವಾ B M S option entry ಯಾವಾಗ ಸ್ಟಾರ್ಟ್ ಆಗುತ್ತೆ? ನಾವು ಇನ್ನೂವರೆಗೂ ಯಾವುದೇ ರೀತಿಯ ಆಪ್ಷನ್ಸ್ ಎಂಟ್ರಿನೇ ಮಾಡಿಲ್ಲ. ನಾವು ಬಿ ಎಮ್ ಎಸ್ ಹಾಗೂ ಬಿ ಎಮ್ ಎಸ್ ಆಪ್ಷನ್ ಎಂಟ್ರಿಗೋಸ್ಕರ ವೇಟ್ ಮಾಡ್ತಾ ಇದ್ದೀವಿ. ನಾವು ಯಾವಾಗ ಆಪ್ಷನ್ ಎಂಟ್ರಿ ಮಾಡೋದಿರುತ್ತೆ? ಇಲ್ಲಿ ಕೆ ಎ ಒಂದು ಟ್ವಿಟರ್ ಮಾಹಿತಿ ಪ್ರಕಾರ ಸೆಕೆಂಡ್ ರೌಂಡಲ್ಲಿ ಬಿ ಎಮ್ ಎಸ್ ಕಾಲೇಜ್ಗಳು ಎಂಟರ್ ಮಾಡಲು ಅವಕಾಶ ಕೊಡ್ತಾರೆ ಅಂತ ತಿಳಿಸಿದ್ದಾರೆ. ಅಂದರೆ ಸೆಕೆಂಡ್ ರೌಂಡಲ್ಲಿ ಬಿ ಎಮ್ ಎಸ್ ಆಪ್ಷನ್ ಎಂಟ್ರಿಗೆ ಅವಕಾಶ ಕೊಡ್ತಾರೆ. ಆ ಒಂದು ವೇಳೆಯಲ್ಲಿ ನೀವು ಇನ್ನೂವರೆಗೂ ಲಾಗಿನ್ ಮಾಡದೆ, ಇನ್ನೂವರೆಗೂ ಯಾವುದೇ ರೀತಿ ಆಪ್ಷನ್ಸ್ ಎಂಟ್ರಿ ದಾಖಲೆ ಮಾಡದೆ ಬಿ ಎಮ್ ಎಸ್ಗೋಸ್ಕರನೇ ವೇಟ್ ಮಾಡ್ತಾ ಇದ್ದೀನಿ ಅಂತ ವಿದ್ಯಾರ್ಥಿಗಳು ಕೂಡ seven hundred rupees seven hundred fifty rupees second ರೌಂಡಲ್ಲಿ pay ಮಾಡಿ ನೀವು ಆಪ್ಷನ್ ಎಂಟ್ರಿ ದಾಖಲೆ ಮಾಡಲು ಅವಕಾಶ ಕೊಡ್ತಾರೆ.
ಓಕೆ, ಇಲ್ಲಿ ಆನೇದಾಗಿ K C E T NEET second round ಯಾವಾಗ ಬಿಡ್ತಾರೆ? ಇಲ್ಲಿ ಮುಖ್ಯವಾಗಿ ವಿದ್ಯಾರ್ಥಿ ಗಮನಿಸಬೇಕು. ಈಗ ಕಾಷನ್ ಡಿಪಾಸಿಟ್ ಕಟ್ಟುವ ಒಂದು ನೋಟಿಫಿಕೇಶನ್ ಮೊದಲು ಬಿಡಬಹುದು. ಯಾಕಂದ್ರೆ ಕಾಷನ್ ಡಿಪಾಸಿಟ್ ಕಟ್ಟಿದ ನಂತರ ಅವ್ರು ಕನ್ಫರ್ಮೇಶನ್ ಮಾಡ್ಕೋತಾರೆ. ಕನ್ಫರ್ಮೇಶನ್ ಮಾಡಿ ಆಮೇಲೆ ಸೆಕೆಂಡ್ ರೌಂಡ್ ವೇಳಾಪಟ್ಟಿ ಬಿಡಬಹುದು ಅಂತ ಒಂದು ಅನಿಸಿಕೆ. ಯಾಕೆಂದ್ರೆ ಕಾಷನ್ ಡಿಪಾಸಿಟ್ ಕಟ್ಟಂತ ವಿದ್ಯಾರ್ಥಿಗಳಿಗೆ ಮಾತ್ರ ಅಲ್ಲಿ ಎಂ ಬಿ ಬಿ ಎಸ್ ಕಾಲೇಜುಗಳು ಕನ್ಸಿಡರ್ ಆಗುತ್ತೆ. ಉಳಿದಂತೆ ಯಾವೆಲ್ಲ ವಿದ್ಯಾರ್ಥಿ ಕಾಷನ್ ಡಿಪಾಸಿಟ್ ಪೇಮೆಂಟ್ ಮಾಡಲ್ಲ, ಒಂದು ಲಕ್ಷ ರೂಪಾಯಿ ಪೇ ಮಾಡಲ್ಲ, M B B S college enter ಮಾಡಿರ್ತಾರೆ, ಪ್ರೈವೇಟ್ ಆಗಿರಲಿ ಯಾವುದೇ ಒಂದು college M B B S entry ಮಾಡಿ ಕಾಷನ್ ಡಿಪಾಸಿಟ್ ಪೇಮೆಂಟ್ ಮಾಡದಿರೋಂಥ ವಿದ್ಯಾರ್ಥಿಗಳಿಗೆ ಆ ಎಲ್ಲ ಎಂ ಬಿ ಬಿ ಎಸ್ ಕಾಲೇಜ್ಗಳು ಡಿಲೀಟ್ ಮಾಡ್ತಾರೆ. ಅದು ಸೆಕೆಂಡ್ ರೌಂಡಲ್ಲಿ ಕೂಡ ಕನ್ಸಿಡರ್ ಮಾಡ್ಕೋತಾರೆ. ಆ ಒಂದು ಸೀಟ್ಗಳು ಹಾಕಿರುವಂಥ ಎಲ್ಲ ಆಪ್ಷನ್ಸ್ ಎಂಟ್ರಿ ಎಲ್ಲ ಆಪ್ಷನ್ಸ್ಗಳನ್ನು ಸೆಕೆಂಡ್ ರೌಂಡಲ್ಲಿ ಬೇರೆ ವಿದ್ಯಾರ್ಥಿಗಳಿಗೆ ಕನ್ಸಿಡರ್ ಮಾಡ್ತಾರೆ. ಆದ ಕಾರಣಕ್ಕಾಗಿ ಮೊದಲು ಕಾಷನ್ ಡಿಪಾಸಿಟ್ ಕೊಡಬಹುದು. ಕಾಷನ್ ಡಿಪಾಸಿಟ್ ಪೇಮೆಂಟ್ ಆದ ನಂತರ ಆದ ಕೆಲವು ದಿವಸ ನಂತರ ಸೆಕೆಂಡ್ ರೌಂಡ್ ನಿಮಗೆ ವೇಳಾಪಟ್ಟಿ ಬಿಡ್ಬೋದು ಒಂದು ಅನಿಸಿಕೆ ಇದೆ. ಆದರೂ ಕೂಡ ಅದಕ್ಕೆ ಮೊದಲು ಬಿಟ್ಟರು ಕೂಡ ನಾನು ನಮ್ಮ ಯೂಟ್ಯೂಬ್ ಚಾನಲ್ ಅಪ್ಡೇಟ್ ಮಾಡ್ತೀನಿ. ಆದಷ್ಟು ಬೇಗ ನೀವು ಕೂಡ ಸೆಕೆಂಡ್ ರೌಂಡ್ ಆಪ್ಷನ್ ಎಂಟ್ರಿ ಮಾಡಿಕೊಳ್ಳೋರಾಗ್ತೀರ. Okay, delete, modify, reorder choice two ಹಾಗೂ ಚಾಯ್ಸ್ ತ್ರೀ ವಿದ್ಯಾರ್ಥಿಗಳಿಗೆ ಅತಿ ಮುಖ್ಯವಾಗಿ ನೋಡಿ, ಯಾವೆಲ್ಲ ವಿದ್ಯಾರ್ಥಿಗಳು ಚಾಯ್ಸ್ ಟೂ ಕೊಟ್ಟು ವೇಟ್ ಮಾಡ್ತಾ ಇದ್ದೀರಾ, ಚಾಯ್ಸ್ ತ್ರೀ ಕೊಟ್ಟು ವೇಟ್ ಮಾಡ್ತಾ ಇದ್ದೀರಾ, ಅವರಿಗೆ ಸೆಕೆಂಡ್ ರೌಂಡ್ ವೇಳಾಪಟ್ಟಿ ಬಿಟ್ಟಾಗ ಮೊದಲಿಗೆ ಇವೆಲ್ಲ ಆಪ್ಷನ್ಸ್ ಇರುತ್ತೆ. ನಿಮಗೆ ಒಂದು ಮಾಡಿಫೈ ಮಾಡಲು ಅಂದರೆ ರೀ ಆರ್ಡರ್ ಮಾಡಲು ಅವಕಾಶ ಇರುತ್ತೆ. ನಿಮಗೆ ಬೇಕಾಗಿರುವಂಥ ಕಾಲೇಜುಗಳನ್ನು ಇಟ್ಕೊಂಡು ಬೇರೆ ಬೇಕಾಗಿರೋದ ಯಾವುದೇ ರೀತಿಯ ಒಂದು ಕಾಲೇಜು ನಮ್ಗೆ ಆ ಕಾಲೇಜ್ ಅಲಾಟ್ಮೆಂಟ್ ಆದರೂ ಕೂಡ ನಾನು ಹೋಗಲ್ಲ ಅಂತ ಕಾಲೇಜುಗಳು ಡಿಲೀಟ್ ಮಾಡಲು ಕೂಡ ನಿಮಗೆ ಅವಕಾಶ ಇರುತ್ತೆ. ಅದನ್ನು ಕೂಡ ಡಿಲೀಟ್ ಕೂಡ ಮಾಡ್ಕೊಳ್ಳೋಕೆ ಅವಕಾಶ ಮೊದಲೇ ಕೊಡ್ತಾರೆ, ಆಮೇಲೆ ನಿಮಗೆ ರಿಸಲ್ಟ್ ಇರುತ್ತೆ. ಓಕೆ, ಈಗ ಮುಖ್ಯವಾಗಿ ಒಂದು ಪ್ರಶ್ನೆ ಕೇಳಿದ್ದಾರೆ. ಫಸ್ಟ್ ರೌಂಡ್ನಲ್ಲಿ ಸೀಟ್ ಹೋಲ್ಡ್ ಮಾಡಿದ್ದು ಸೆಕೆಂಡ್ ರೌಂಡಲ್ಲಿ ಬೇರೆ ಕೋರ್ಸ್ ಅಲಾಟ್ಮೆಂಟ್ ಆದರೆ ನಮಗೆ ಮೊದಲನೇ ಸುತ್ತಿನಲ್ಲಿ ಸೀಟು ಸಿಕ್ಕಿರುವಂಥ ಆ ಒಂದು ಸೀಟು ರದ್ದುಗೊಳ್ಳುತ್ತದೆ. ಇಲ್ಲಿ ವಿದ್ಯಾರ್ಥಿಗಳು ಹಾಗೂ ಪಾಲಕರು ಗಮನಿಸಬೇಕು. ಈಗ ಫಸ್ಟ್ ರೌಂಡಲ್ಲಿ ಯಾವುದೇ ಒಂದು ವಿಭಾಗದಲ್ಲಿ ನಿಮಗೆ ಕೋರ್ಸ್ ಅಲಾಟ್ಮೆಂಟ್ ಆಗಿದೆ ಅಂತ ತಿಳ್ಕೊಳ್ಳೋಣ. ಫಾರ್ ಎಕ್ಸಾಂಪಲ್ ಅಗ್ರಿ ಕಾಲೇಜ್ ಆಗಿರಲಿ ಅಥವಾ ಇಂಜಿನಿಯರಿಂಗ್ ಆಗಿರಲಿ, ಯಾವುದೇ ಒಂದು ಕೋರ್ಸ್ ಅಲಾಟ್ಮೆಂಟ್ ಆಗಿದೆ. ಈಗ ನೀವು ಸೆಕೆಂಡ್ ರೌಂಡಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕಾದ್ರೆ ಅದರ ಮೇಲುಗಡೆ ಯಾವೆಲ್ಲ ಆಪ್ಷನ್ಸ್ಗಳು ಇಡ್ತೀರಾ ಅದು ಸೆಕೆಂಡ್ ರೌಂಡಲ್ಲಿ ಕನ್ಸಿಡರ್ ಆಗುತ್ತೆ. ಇಲ್ಲಿ ಮುಖ್ಯವಾಗಿ ವಿದ್ಯಾರ್ಥಿಗಳು ಪಾಲಕರು ಮುಖ್ಯವಾಗಿ ಗಮನಿಸಿ, ನಿಮಗೆ ಸಿಕ್ಕಿರುವಂಥ for example one to hundred ಕಾಲೇಜಲ್ಲಿ ನಿಮಗೆ ಫಿಫ್ಟಿ ಕಾಲೇಜ್ ಅಲಾಟ್ಮೆಂಟ್ ಆಗಿದೆ. ನೀವು ಚಾಯ್ಸ್ ಟು ಮಾಡಿ ಹೋಲ್ಡ್ ಮಾಡಿದಾರೆ, ಫಿಫ್ಟಿ ಕಾಲೇಜನ್ನ ಹೋಲ್ಡ್ ಮಾಡಿದಿರಾ ಅಂದರೆ ಫಿಫ್ಟಿ ತೆಳಗಿರುವಂಥ ಎಲ್ಲ ಕಾಲೇಜುಗಳು ಆಟೋಮೆಟಿಕ್ಕಾಗಿ ಸೆಕೆಂಡ್ ರೌಂಡಲ್ಲಿ ಡಿಲೀಟ್ ಆಗಿರುತ್ತೆ. ಐವತ್ತರ ಮೇಲುಗಡೆ ಕಾಲೇಜ್ಗೆ ಇರುತ್ತೆ. ಆ ಒಂದು ಮೇಲುಗಡೆ ಇರುವಂಥ ಕಾಲೇಜುಗಳಿಗೆ ನೀವು ಡಿಲೀಟ್ ಮಾಡ್ಕೋಬೋದು, ನಿಮಗೆ ಬೇಕಾಗಿರುವಂಥ ಕಾಲೇಜುಗಳನ್ನು ಡಿಲೀಟ್ ಮಾಡ್ಕೋಬೋದು, ಬೇಕಾಗಿರುವಂಥ ಕಾಲೇಜುಗಳನ್ನು ಇಟ್ಕೋಬೋದು, ಮತ್ತು ರೀ ಆರ್ಡರ್ ಮಾಡ್ಬೋದು. ಈ ಕಾಲೇಜ್ ಟಾಪ್ ಇದೆ, ನಾನು ಮೊದಲು ಹಾಕ್ತೀನಿ, ಸೆಕೆಂಡ್ ಹಾಕ್ತೀನಿ, ಥರ್ಡ್ ಹಾಕ್ತೀನಿ, ಈ ರೀತಿ ಕೂಡ ನೀವು ಮಾಡಿಫೈ ಮಾಡಲು ಅವಕಾಶ ಇರುತ್ತೆ. ಒಟ್ಟಿನಲ್ಲಿ ನಿಮ್ಮ ಒಂದು ಸೀಟ್ ಅಲಾಟ್ಮೆಂಟ್ ಆಗಿರುವಂಥದ್ದು ಕೊನೆಯದಾಗಿ ಇರುತ್ತೆ. ಇದರರ್ಥ ಏನು, ವಿದ್ಯಾರ್ಥಿ ಗಮನಿಸಬೇಕು, ಎಷ್ಟು ಕಾಲೇಜುಗಳನ್ನು ಆ ಒಂದು ಸೀಟಿನ ಮೇಲೆ ಹಾಕಿದ್ದೀರಾ, ಅದರಲ್ಲಿ ಯಾವುದಾದ್ರೂ ಒಂದು ಕೋರ್ಸ್ ನಿಮ್ಗೆ ಅಲಾಟ್ಮೆಂಟ್ ಆದರೆ, ಯಾವುದಾದ್ರೂ ಒಂದು ಸೀಟ್ ಅಲಾಟ್ಮೆಂಟ್ ಆದರೆ ನೀವು ಹಾಕಿರುವಂಥ ಆಪ್ಷನ್ಸ್ಗಳಲ್ಲಿ ಫಿಫ್ಟಿ ಮೇಲುಗಡೆ ಹಾಕಿರುವಂಥ ಆಪ್ಷನ್ಸ್ಗಳಲ್ಲಿ ಎಕ್ಸಾಂಪಲ್ ತಿಳಿಸ್ತಾ ಇದ್ದೀನಿ, ಆ ಒಂದು ಆಪ್ಷನ್ಸ್ಗಳಲ್ಲಿ ಏನಾದರೂ ಅಲಾಟ್ಮೆಂಟ್ ಆದರೆ ಆ ಒಂದು ಸೀಟ್ ನಿಮಗೆ ಕೊಡ್ತಾರೆ, ಈ ಒಂದು ಸೀಟ್ ರದ್ದುಗೊಳ್ಳುತ್ತದೆ. ಇದು ಮುಖ್ಯವಾಗಿ ವಿದ್ಯಾರ್ಥಿಗಳು ಗಮನಿಸಬೇಕು.
ಓಕೆ, ಒಂದು ವೇಳೆ ನಮಗೆ ಯಾವುದೇ ರೀತಿಯ ಐವತ್ತರ ಆ ಒಂದು ಐವತ್ತರ ಮೇಲ್ಗಡೆ ಇರುವಂಥ ನಲವತ್ತೊಂಬತ್ತು ಕಾಲೇಜುಗಳಲ್ಲಿ ಯಾವುದೇ ರೀತಿಯ ನಿಮಗೆ ಕೋರ್ಸೇ ಅಲಾಟ್ಮೆಂಟ್ ಆಗಿಲ್ಲ, ಯಾವುದೇ ರೀತಿಯ ಕಾಲೇಜ್ ಅಲಾಟ್ಮೆಂಟ್ ಆಗಿಲ್ಲ ಅಂತ ಇದ್ದಲ್ಲಿ ನಿಮಗೆ ಮತ್ತೆ ಈ ಒಂದು ಸೆಕೆಂಡ್ ರೌಂಡಲ್ಲೂ ಕೂಡ ನಿಮಗೆ ಹೋಲ್ಡ್ ಮಾಡಿರುವಂಥ ಸೀಟನ್ನೇ ಮತ್ತೆ ಅಲಾಟ್ಮೆಂಟ್ ಮಾಡ್ತಾರೆ. ಓಕೆ, ಹೋಲ್ಡ್ ಮಾಡಿರುವಂಥ ಸೀಟು ಯಾವುದೇ ಕಾರಣಕ್ಕೂ ರದ್ದಾಗಲ್ಲ. ನೀವು ಈಗ ಅದನ್ನು ಹೋಲ್ಡ್ ಅಂದ್ರೆ ಏನು, ನಿಮ್ಮ ಒಂದು ಹೆಸರಿನಲ್ಲಿ ಫಿಕ್ಸ್ ಆಗಿರುತ್ತೆ. ಓಕೆ, ಇದು ಮುಖ್ಯವಾಗಿರುವಂಥ ಮಾಹಿತಿ. ಒಟ್ಟಿನಲ್ಲಿ ನಿಮಗೆ ಹೋಲ್ಡ್ ಮಾಡಿರುವಂಥ ಸೀಟು ಯಾವುದೇ ಕಾರಣಕ್ಕೂ ರದ್ದಾಗಲ್ಲ. ಅದರ ಮೇಲುಗಡೆ ಇರುವಂಥ ಯಾವುದೇ ಒಂದು ಕಾಲೇಜ್ ಅಲಾಟ್ಮೆಂಟ್ ಆದರೆ ಯಾವುದೇ ಒಂದು ವಿಭಾಗದಲ್ಲಿ ಆಗಿರಲಿ, ಯಾವುದೇ ಒಂದು ಕೋರ್ಸ್ ಆಗಿರಲಿ, ಓಕೆ, ನಾನು ಸಪ್ರೇಟಾಗಿ ಕೋರ್ಸ್ ಕೋರ್ಸ್ ತೆಗೆದುಕೊಳ್ಳೋದಿಲ್ಲ. ಆ ಒಂದು ಕೋರ್ಸಲ್ಲಿ ಏನಾದರೂ ನಿಮ್ಗೆ ಅಲಾಟ್ಮೆಂಟ್ ಆದರೆ ಆ ಒಂದು ಕಾಲೇಜ್ ನಿಮ್ಗೆ ಅಲಾಟ್ಮೆಂಟ್ ಕೊಟ್ಬಿಡ್ತಾರೆ, ಇದು ಕಾಲೇಜ್ ನಿಮಗೆ ರದ್ದಾಗುತ್ತೆ. ಇದು ವಿದ್ಯಾರ್ಥಿಗಳು ಗಮನಿಸಬೇಕು. ಆಮೇಲೆ ಫಸ್ಟ್ ರೌಂಡಲ್ಲಿ ಸಿಕ್ಕಿರುವ ಸೀಟನ್ನು ಸೆಕೆಂಡ್ ರೌಂಡಲ್ಲಿ ಪಡೆಯಬೇಕಾದ್ರೆ ಏನು ಮಾಡಬೇಕು? ಇದು ಮುಖ್ಯವಾಗಿ ಈಗ ಫಸ್ಟ್ ರೌಂಡಲ್ಲಿ ಯಾವುದೋ ಒಂದು ಕಾಲೇಜ್ ಅಲಾಟ್ಮೆಂಟ್ ಆಗಿರುತ್ತೆ, ಅದು ನರ್ಸಿಂಗ್ ಆಗಿರಲಿ, ಬಿ ಎಮ್ ಎಸ್ ಆಗಿರಲಿ, ಇದು ಎಂ ಬಿ ಬಿ ಎಸ್ ಆಗಿರಲಿ, ಅಥವಾ ಈ ಒಂದು ಅಗ್ರಿ ಆಗಿರಲಿ, ಬಿ ಫಾರ್ಮ್ ಆಗಿರಲಿ, ಈ ರೀತಿ ಯಾವುದೇ ಒಂದು ಕೋರ್ಸ್ ಅಲಾಟ್ಮೆಂಟ್ ಆಗಿರುತ್ತೆ. ಆ ಒಂದು ಕಾಲೇಜಿನ ಬಗ್ಗೆ ಸಂಪೂರ್ಣ ಮಾಹಿತಿ ತೆಗೆದುಕೊಂಡಿರ್ತೀರಾ. ತೆಗೆದುಕೊಂಡಾಗ ನಮಗೆ ಸೆಕೆಂಡ್ ರೌಂಡಲ್ಲೂ ಕೂಡ ಅದೇ ಸೀಟ್ ಅಲಾಟ್ಮೆಂಟ್ ಆಗಬೇಕಾಗಿತ್ತು ಅಂತ ಇದ್ದಲ್ಲಿ ಎಲ್ಲ ನೀವು ಮೇಲುಗಡೆ ಇರುವಂಥ ಎಲ್ಲ ಕಾಲೇಜುಗಳು ನೀವು ಚಾಯ್ಸ್ ಟು ಮಾಡಿ ಹೋಲ್ಡ್ ಮಾಡಿರ್ತೀರ. ಓಕೆ, ಚಾಯ್ಸ್ ಟು ಮಾಡಿ ಹೋಲ್ಡ್ ಮಾಡಿರ್ತೀರ. ಸೆಕೆಂಡ್ ರೌಂಡಲ್ಲಿ ಯಾವುದೇ ಒಂದು ನಿಮಗೆ ಕಾಲೇಜು ಆಸಕ್ತಿನೇ ಇಲ್ಲ, ನಮಗೆ ಫಸ್ಟ್ ರೌಂಡಲ್ಲಿ ಸಿಕ್ಕಿರುವಂಥ ಕಾಲೇಜೇ ನಮಗೆ ನಾವು ಸೆಕೆಂಡ್ ರೌಂಡಲ್ಲೂ ಬೇಕು ಅಂತ ಇದ್ದಲ್ಲಿ ನೀವು ಮೇಲೆ ಇರುವಂಥ ಎಲ್ಲ ಆಪ್ಷನ್ಸ್ಗಳು ಡಿಲೀಟ್ ಮಾಡ್ಕೊಳ್ಳೋಕೆ ಅವಕಾಶ ಇದೆ. ಅದು ಡಿಲೀಟ್ ಮಾಡ್ಕೊಂಡಿದ್ದು ಒಂದೇ ಇಟ್ಟಾಗ ಸೆಕೆಂಡ್ ರೌಂಡಿಗೆ ಕೂಡ ಇದೇ ಅಲಾಟ್ಮೆಂಟ್ ಆಗುತ್ತೆ. ಓಕೆ, ಯಾವುದೇ ರೀತಿ ತಪ್ಪನ್ನು ಮಾಡಿಕೊಳ್ಳೋದು ಹೋಗಬೇಡಿ. ಮುಖ್ಯವಾಗಿ ವಿದ್ಯಾರ್ಥಿ ಗಮನಿಸಿ, ಏನು ತಿಳಿಸ್ತಾ ಇದೀವಿ ಅನ್ನೋ ಬಗ್ಗೆ ಕೂಡ ಗಮನ ಇಡಿ. ನಿಮಗೆ ಫಸ್ಟ್ ರೌಂಡಲ್ಲಿ ಸಿಕ್ಕಿರುವಂಥ ಸೀಟನ್ನೇ ಫಸ್ಟ್ ಫಸ್ಟ್ ರೌಂಡಲ್ಲಿ ಸಿಕ್ಕಿರುವಂಥ ಕೋರ್ಸನ್ನೇ ಸೆಕೆಂಡ್ ರೌಂಡಲ್ಲಿ ಕೂಡ ಅಲಾಟ್ಮೆಂಟ್ ಆಗಬೇಕಾಗಿತ್ತಂದ್ರೆ ಆಪ್ಷನ್ಸ್ ನಿಮ್ಮ ಎಲ್ಲ ಆಪ್ಷನ್ಸ್ಗಳನ್ನು ಮೇಲುಗಡೆ ಇರುವಂಥ ಎಲ್ಲ ಆಪ್ಷನ್ಸ್ ಡಿಲೀಟ್ ಮಾಡ್ಕೋತೀರಾ. ಇದು ಓಲ್ಡ್ ಇರುವಂಥ ಕಾಲೇಜಲ್ಲಿ ಮತ್ತೆ ನಿಮಗೆ ಅಲಾಟ್ಮೆಂಟ್ ಆಗುತ್ತೆ. ಯಾವುದೇ ರೀತಿಯ ತಪ್ಪನ್ನು ಮಾಡಿಕೊಳ್ಬೇಡಿ. ಓಕೆ, ಈಗ ಸೆಕೆಂಡ್ ರೌಂಡ್ ರಿಸಲ್ಟ್ ಯಾವಾಗ ಬಿಡ್ತಾರೆ? ಇಲ್ಲಿ ಮುಖ್ಯವಾಗಿ ವಿದ್ಯಾರ್ಥಿಗಳು ಬಹಳಷ್ಟು ವಿದ್ಯಾರ್ಥಿಗಳು ಕನ್ಫ್ಯೂಷನ್ ಮಾಡ್ಕೊಂಡಿದ್ದಾರೆ. ನಾವು ಯಾವುದೇ ರೀತಿಯ ಕಾಲೇಜನ್ನು ಇನ್ನೂ ಡಿಲೀಟ್ ಮಾಡ್ಕೊಂಡಿಲ್ಲ, ನಾವು ಡಿಲೀಟ್ ಮಾಡಿಕೊಳ್ಳುವಕ್ಕಿಂತ ಮೊದಲೇ ನಮಗೆ ಸೆಕೆಂಡ್ ರೌಂಡ್ ರಿಸಲ್ಟ್ ಬಿಡ್ತಾರಾ, ನಾವು ಯಾವುದೇ ರೀತಿಯ ಮಾಡಿಫೈ ಮಾಡ್ಕೊಂಡಿಲ್ಲ ಮಾಡ್ಕೊಳ್ಳೋದೆ ಮಾಡಿಕೊಳ್ಳೋದ ಕೊಳ್ಳದೆ ಆಮೇಲೆ ರಿಸಲ್ಟ್ ಬಿಡ್ತಾರ ಅಂತ ಹೇಳಿದ್ದಲ್ಲಿ ಇಲ್ಲಿ ಮುಖ್ಯವಾಗಿ ವಿದ್ಯಾರ್ಥಿ ಗಮನಿಸಬೇಕು. ಮೊದಲಿಗೆ ನಿಮಗೆ ವೇಳಾಪಟ್ಟಿ ಪ್ರಕಾರ ನಿಮಗೆ ಒಂದು ಕಾಲೇಜ್ ಡಿಲೀಟ್ ಮಾಡಲು ಅವಕಾಶ ಕೊಟ್ಟಿರ್ತಾರೆ, ರೀ ಆರ್ಡರ್ ಮಾಡಲು ಅವಕಾಶ ಕೊಟ್ಟಿರ್ತಾರೆ, ಮಾಡಿಫೈ ಮಾಡಲು ಅವಕಾಶ ಕೊಟ್ಟಿರ್ತಾರೆ. ಫಾರ್ ಎಕ್ಸಾಂಪಲ್ ಹತ್ತನೇ ಕಾಲೇಜು ಐದನೇ ಕಾಲೇಜ್ ಮಾಡಲು ಅಥವಾ ಆರನೇ ಕಾಲೇಜು ಹತ್ತನೇ ಕಾಲೇಜು ಮಾಡಲು, ಈ ರೀತಿ ನಿಮಗೆ ಚೇಂಜಸ್ ಮಾಡಲು ಅವಕಾಶ ಇರುತ್ತೆ. ಯಾವೆಲ್ಲ ಟಾಪ್ ಕಾಲೇಜ್ ಇರಲ್ಲ, ಯಾವೆಲ್ಲ ವೇಸ್ಟ್ ಕಾಲೇಜ್ ಇರುತ್ತೆ, ಅಂದರೆ ಆ ಕಾಲೇಜಿಗೆ ನಾನು ಆದರೂ ಹೋಗಲ್ಲ ಅಂತ ಇದ್ದಂಥ ಕಾಲೇಜುಗಳಿಗೆ ಡಿಲೀಟ್ ಮಾಡಲು ಕೂಡ ಅವಕಾಶ ಇರುತ್ತೆ. ಆ ಎಲ್ಲ ಆದ ನಂತರವೇ ನಿಮಗೆ ರಿಸಲ್ಟ್ ಅನೌನ್ಸ್ ಆಗುತ್ತೆ. ವಿದ್ಯಾರ್ಥಿಗಳು ಫಸ್ಟಿಗೆ ರಿಸಲ್ಟ್ ಅನೌನ್ಸ್ ಆಗಲ್ಲ ಸೆಕೆಂಡ್ ರೌಂಡ್. ಓಕೆ, ಆಮೇಲೆ ಇಲ್ಲಿ ಮುಖ್ಯವಾಗಿ ಗಮನಿಸಿ, ಸೆಕೆಂಡ್ ರೌಂಡ್ ಅಲ್ಲಿ ಯಾವುದೇ ಒಂದು ಕೋರ್ಸ್ ಅಲಾಟ್ಮೆಂಟ್ ಆಗಲಿ ಕಡ್ಡಾಯವಾಗಿ ಕೆ ಸಿ ಟಿ ವಿದ್ಯಾರ್ಥಿಗಳಾಗಿರಲಿ, ನೀಟ್ ವಿದ್ಯಾರ್ಥಿಗಳಾಗಿರಲಿ ಕಡ್ಡಾಯವಾಗಿ ಪೇಮೆಂಟ್ ಮಾಡಲೇಬೇಕಾಗುತ್ತೆ. ಕೆ ಸಿ ಟಿ ಯಾವುದೇ ಕೋರ್ಸ್ ಆಗಿರಲಿ, ಇಂಜಿನಿಯರಿಂಗ್ ಆಗಿರಲಿ, ಬಿ ಫಾರ್ಮ್ ಆಗಿರಲಿ, ನರ್ಸಿಂಗ್ ಆಗಿರಲಿ, ಡಿ ಫಾರ್ಮ್ ಆಗಿರಲಿ, ಯಾವುದೇ ಕೋರ್ಸ್ ಆಗಿರಲಿ, ಸೆಕೆಂಡ್ ರೌಂಡಲ್ಲಿ ಸಿಕ್ಕಿರುವಂಥ ಸೀಟಿಗೆ ನೀವು ಹೋಲ್ಡ್ ಮಾಡಲು ಕಡ್ಡಾಯವಾಗಿ ಪೇಮೆಂಟ್ ಮಾಡಲೇಬೇಕಾಗುತ್ತೆ. ಅದ್ರ ಬಗ್ಗೆ ನೋಟಿಫಿಕೇಶನ್ ಅಲ್ಲಿ ಕೂಡ ತಿಳಿಸ್ತಾರೆ, ನಮ್ಮ ಯೂಟ್ಯೂಬ್ ಚಾನಲ್ ಕೂಡ ತಿಳಿಸ್ತೇನೆ.
ಇಲ್ಲಿ ಆಲ್ರೆಡಿ ತಿಳಿಸಿದ್ದೀನಿ, ಸೆವೆನ್ ಹಂಡ್ರೆಡ್ ಫಿಫ್ಟಿ ಇನ್ನೂವರೆಗೂ ಪೇ ಮಾಡಿಲ್ಲ, ಬಿ ಎಮ್ ಎಸ್ ಕಾಲೇಜ್ಗೋಸ್ಕರನೇ ವೇಟ್ ಮಾಡ್ತಾ ಇದ್ದಾರೆ ಅಂತ ವಿದ್ಯಾರ್ಥಿಗಳಿಗೆ ಸೆಕೆಂಡ್ ರೌಂಡಲ್ಲಿ ಅವಕಾಶ ಕೊಡ್ತಾರೆ. ಅವರು ಪೇಮೆಂಟ್ ಮಾಡಿ B M S option entry ಮಾಡಲು ಅವಕಾಶ ಕೊಡ್ತಾರೆ. ಆಮೇಲೆ ಬಿ ಎಮ್ ಎಸ್ ಕಾಲೇಜ್ ಯಾವ ರೀತಿ ಎಂಟರ್ ಮಾಡಬೇಕು, ಇಲ್ಲಿ ಚಾಯ್ಸ್ ಟು ವಿದ್ಯಾರ್ಥಿಗಳಿಗೆ ಬಿ ಎಮ್ ಎಸ್ ಕಾಲೇಜ್ ಯಾವ ರೀತಿ ಕೊಡ್ತಾರೆ, ಇಲ್ಲಿ ಇದು ಮುಖ್ಯವಾಗಿರುವಂಥ ಮಾಹಿತಿ. ಇಲ್ಲಿ ಚಾಯ್ಸ್ ಟು ಮಾಡಿ ಇಂಜಿನಿಯರಿಂಗ್ ಆಗಿರಲಿ, ಯಾವುದೇ ಒಂದು ಅಗ್ರಿ ಸೀಟ್ ಆಗಿರಲಿ, ಅದು ಹೋಲ್ಡ್ ಮಾಡಿರ್ತೀರಾ, B M S college enter ಮಾಡೋ ಒಂದು ಮುಖ್ಯವಾದ ನಿರೀಕ್ಷೆ ಹೊಂದಿರ್ತೀರ. ಬಿ ಎಮ್ ಎಸ್ ಕಾಲೇಜುಗಳು ಆಪ್ಷನ್ಸ್ ಎಂಟ್ರಿಯಲ್ಲಿ ಆ್ಯಡ್ ಆದಾಗ ನೀವು ಮೊದಲನೇ ಆಪ್ಷನ್ಸ್ ಅಂತ ಕೂಡ ಚೇಂಜಸ್ ಮಾಡ್ಕೋಬಹುದು. ಮೊದಲೇ ನೀವು ಇರುವಂಥ ಮೇಲ್ಗಡೆ ಇರುವಂಥ ಆಪ್ಷನ್ಸ್ಗಳನ್ನು ಕೆಳಗಡೆ ಮಾಡಿ ಬಿ ಎಮ್ ಎಸ್ ಎಲ್ಲ ಆಪ್ಷನ್ಸ್ಗಳನ್ನು ಮೇಲ್ಗಡೆ ಹಾಕಲು ಅವಕಾಶ ಕೊಡ್ತಾರೆ. ಚಾಯ್ಸ್ ಟು ವಿದ್ಯಾರ್ಥಿಗಳಿಗೆ, ಯಾರೆಲ್ಲ ವಿದ್ಯಾರ್ಥಿಗಳು ನೀಟಲ್ಲಿ ಅರ್ಹತೆ ಪಡೆದಿದ್ದೀರಾ ಅಂತ ವಿದ್ಯಾರ್ಥಿಗಳಿಗೆ ಬಿ ಎಮ್ ಎಸ್ ಕಾಲೇಜುಗಳು ಮೇಲುಗಡೆ ಎಂಟರ್ ಮಾಡಲು, ಅಂದ್ರೆ ನಿಮಗೆ ಹೋಲ್ಡ್ ಆಗಿರುವಂಥ ಸೀಟಿನ ಮೇಲ್ಗಡೆ ಎಂಟರ್ ಮಾಡಲು ಅವಕಾಶ ಕೊಡ್ತಾರೆ. ಏನಾದರೂ ಬಿ ಎಮ್ ಎಸ್ ಕಾಲೇಜ್ ನಿಮ್ಗೆ ಅಲಾಟ್ಮೆಂಟ್ ಆದರೆ ಮೊದಲ ರೌಂಡಲ್ಲಿ ನಿಮಗೆ ಸಿಕ್ಕಿರುವಂಥ ಸೀಟು ಕ್ಯಾನ್ಸಲ್ ಆಗಿ ಬಿ ಎಮ್ ಎಸ್ ಕಾಲೇಜ್ ನಿಮಗೆ ಅಲಾಟ್ಮೆಂಟ್ ಆಗುತ್ತೆ. ಈ ರೀತಿ ಅದು ಬಿ ಎಮ್ ಎಸ್ ಗೌರ್ಮೆಂಟ್ ಆಗಿರಲಿ, B M S semi government ಆಗಿರಲಿ ಮತ್ತು ಬಿ ಎಮ್ ಎಸ್ ಪ್ರೈವೇಟ್ ಆಗಿರಲಿ, ಈ ರೀತಿ ನೀವು ಆಪ್ಷನ್ಸ್ ಎಂಟ್ರಿ ಮಾಡೋದಿರುತ್ತೆ. ಇದು ನೋಟಿಫಿಕೇಶನ್ಗಿಂತ ಮುಖ್ಯವಾಗಿ ವಿದ್ಯಾರ್ಥಿಗಳು ತಿಳಿದುಕೊಳ್ಬೇಕಾದಂಥ ಅತಿ ಮುಖ್ಯವಾಗಿರುವಂಥ ಮಾಹಿತಿ ತಿಳಿಸಿದ್ದೀನಿ. ಮತ್ತೆ ಇನ್ನಿತರ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ, ಅದಕ್ಕೆ ನಾನು ರಿಪ್ಲೈ ಕೂಡ ಮಾಡ್ತೀನಿ. ಈ ಒಂದು ವೇಳಾಪಟ್ಟಿ ಬಿಟ್ಟಾಗ ಅದರ ಬಗ್ಗೆ ಕೂಡ ಆದಷ್ಟು ಬೇಗ ನಿಮಗೆ ಅಪ್ಡೇಟ್ ಮಾಡಿ ಅದರ ಬಗ್ಗೆ ಕೂಡ ನಿಮಗೆ ಮಾಹಿತಿಯನ್ನು ತಿಳಿಸಲು ಪ್ರಯತ್ನಿಸುತ್ತೇನೆ. ಯಾವೆಲ್ಲ ಹೊಸ ನೋಡುಗರಿದ್ರೆ ಮಿಸ್ ಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸೈಡಲ್ಲಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ.